ವೈಕುಂಠ ಏಕಾದಶಿ ಎಂದರೇನು? ಹೀಗಿದೆ ಒಂದು ಕತೆ. ವೈಕುಂಠ ಏಕಾದಶಿ ಸನಾತನ ಧರ್ಮಾನುಯಾಯಿಗಳಲ್ಲಿ ಶ್ರದ್ಧಾ ಭಕ್ತಿಗಳಿಂದ ವಿಷ್ಣುವನ್ನು ಪೂಜಿಸುವ ಮಹತ್ವದ ದಿನ. ಏಕಾದಶಿ ಅಂದರೆ ಹನ್ನೊಂದು ಎಂಬ ಅರ್ಥವಿದೆ. ಒಂದು ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಈ ದಿನದಂದು ಉಪವಾಸ ಇದ್ದು ವ್ರತ ಆಚರಣೆ ಮಾಡುವ ಸಂಪ್ರದಾಯವು ಹಿಂದಿನ ಕಾಲದಿಂದಲೂ ರೂಢಿಯಲ್ಲಿದೆ. ಪ್ರತಿ ಏಕಾದಶಿಗಳಿಗಿಂತಲೂ ವೈಕುಂಠ ಏಕಾದಶಿ ವಿಶೇಷವಾದದ್ದು. ಚಂದ್ರಮಾನ ಪುಷ್ಯಮಾಸ ಶುಕ್ಲ ಪಕ್ಷದಂದು ಬರುವ ಏಕಾದಶಿ ಅತ್ಯಂತ ವಿಶೇಷವಾದದ್ದು. ಈ ದಿನದಂದು ವೈಕುಂಠ ಅಂದರೆ ವಿಷ್ಣು ಲೋಕ, ಸ್ವರ್ಗದ ಬಾಗಿಲು ತೆರೆಯುವುದು ಎಂದು ಹೇಳಲ್ಪಡುತ್ತದೆ ಎಂಬ ಪ್ರತಿಕ್ರಿಯೆಯೂ ಕೂಡ ಇದೆ. ವಿಷ್ಣು ಅಂದರೆ ಸಾಕ್ಷಾತ್ ವೆಂಕಟೇಶ್ವರನ ಸನ್ನಿಧಿ. ಈ ದಿನ ವಿಷ್ಣು ದೇವಾಲಯಗಳಿಗೆ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ವೈಕುಂಠ ಎಂಬ ಹೆಸರಿನ ಅರ್ಥವೇನು? ಕುಂಠ ಎಂದರೆ ಅಸಾಮರ್ಥ್ಯ, ಸಾಮರ್ಥ್ಯವನ್ನು ಎಚ್ಚೆತ್ತವಾಗಿರುವನು. ವಿಕುಂಠ ಎಂದರೆ ಬದುಕಿನ ನಡೆಯಲ್ಲಿ ಎಂದೂ ಜಾರದವನು, ಎಲ್ಲೂ ನೀವು ಜಾರುವುದಿಲ್ಲ. ಅಂದರೆ ಸಾಕ್ಷಾತ್ಕಾರವಾಗಿ ಮುಕ್ತಿ ಪಡೆಯುವರು ಎಂದು ಅರ್ಥ. ಬದುಕಿನಲ್ಲಿ ಎದುರಾಗುವ ಅಸಾಮರ್ಥ್ಯಗಳನ್ನು ಸಾಮರ್ಥ್ಯವಾಗಿ ಅದನ್ನು ಎದುರಿಸಿ ಹೋಗಲಾಡಿಸುವುದು ಎಂದು ಅರ್ಥ. ಶರೀರಂ ಮಾಧ್ಯಂ ಕುಲ ಧರ್ಮ ಸಾಧನಂ ಎಂಬ ಮಾತಿನಂತೆ ಯಾವುದೇ ಒಳ್ಳೆಯ ಧಾರ್ಮಿಕ ಕೆಲಸಗಳನ್ನು ಮಾಡಬೇಕಿದ್ದರೂ ದೇಹ ಸದೃಢವಾಗಿರಬೇಕು. ದೇಹ ಮತ್ತು ಮನಸ್ಸಿನಿಂದ ಸ್ವಾಪ ಕಾಪಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗುವ ಅಸಾಮರ್ಥ್ಯ ಕೆಲಸಗಳನ್ನು ನಾವು ಯಶಸ್ವಿಯಾಗಿ ಮಾಡುತ್ತೇವೆ. ಅದರಲ್ಲಿ ತುಂಬ ಶ್ರೇಷ್ಠವಾದದ್ದು ವೈಕುಂಠ ಏಕಾದಶಿ. ನಮಗೆ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತೆ, ಅದರಲ್ಲಿ ಶ್ರೇಷ್ಠವಾದದ್ದೇ ಇದು. ಇದು ಮಾಡಿದ್ರೆ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ, ನಮಗೆ ಸ್ವರ್ಗ ಸಿಗುತ್ತೆ ಅಂತ ಹಿಂದಿನದಲ್ಲಿ ಪುರಾಣದಲ್ಲಿ ಹೇಳಲ್ಪಡುತ್ತೆ. ಸೊ ಈ ಸಲ ನಮಗೆ ವೈಕುಂಠ ಏಕಾದಶಿ ಬರ್ತಿರೋದು ಹತ್ತನೇ ತಾರೀಕಾದರೆ, ಬಟ್ ಇದರ ಆಚರಣೆ ಇದು ಶುರು ಆಗೋದು ಜನವರಿ ಒಂಬತ್ತನೇ ತಾರೀಕು ಹನ್ನೆರಡು ಇಪ್ಪತ್ತೆರಡು ಮಧ್ಯಾಹ್ನ ಶುರು ಆದರೆ ಜನವರಿ ಹತ್ತನೇ ತಾರೀಕು ಹತ್ತು ಹತ್ತೊಂಬತ್ತು ಅದಕ್ಕೆ ಮುಗಿಯುತ್ತೆ. ಸೊ ಅಲ್ಲಿಗೆ ನಮ್ಮ ನೋಡೋಕ್ಕೆ ಹೋದರೆ ಶುಕ್ಲ ಪಕ್ಷ ಏಕಾದಶಿ ಶುರು ಆಗೋದು ಜನವರಿ ಒಂಬತ್ತಕ್ಕೆ, ಶುಕ್ಲ ಪಕ್ಷ ದ್ವಾದಶಿ ಶುರು ಆಗೋದು ನಮಗೆ ಜನವರಿ ಹತ್ತು ಹತ್ತು ಹತ್ತೊಂಬತ್ತರಿಂದ ಜನವರಿ ಹನ್ನೊಂದು ಎಂಟು ಇಪ್ಪತ್ತೊಂದು ಸಮಯದಲ್ಲಿ. ಸೊ ಇದು ಆಚರಣೆ, ಇದ್ರ ಉಪವಾಸ ಬಗ್ಗೆ ಬನ್ನಿ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ ಒಂಬತ್ತನೇ ತಾರೀಕು ಏಕಾದಶಿ ವೈಕುಂಠ ಏಕಾದಶಿ ಇದೆ ಅಂತ, ಅದು ಲೆಕ್ಕಕ್ಕೆ ಬರಲ್ಲ. ಸೂರ್ಯೋದಯ ಆದಮೇಲೆ ಬರೋದಕ್ಕೆ ನಮಗೆ ಲೆಕ್ಕಕ್ಕೆ ಬರೋದು. ಹಂಗೆ ನೋಡೋಕ್ಕೋದ್ರೆ ನಮಗೆ ಜನವರಿ ಹತ್ತನೇ ತಾರೀಕು ನಮಗೆ ವೈಕುಂಠ ಏಕಾದಶಿ ಬರುತ್ತೆ. ನೀವು ಗುರುವಾರನೇ ಗುರುವಾರನೇ ವೈಕುಂಠ ಏಕಾದಶಿ ಆಚರಣೆ ಇರುತ್ತೆ, ಅಂದರೆ ನಮ್ಮ ಉಪವಾಸದಲ್ಲಿ ಆಚರಣೆ ಇರುತ್ತೆ. ಆದ್ದರಿಂದ ನೀವು ಗುರುವಾರ ರಾತ್ರಿ ಅನ್ನ ಸೇವಿಸಬಾರ್ದು, ಅನ್ನ ಬದಲು ಅವಲಕ್ಕಿ ಏನಾದ್ರು ತೊಗೊಳ್ಬೋದು. ಇನ್ನು ಮಾರನೇ ದಿನ ಅಂದರೆ ವೈಕುಂಠ ಏಕಾದಶಿ ದಿನ ಬಂದರೆ ನೀವು ನಿಮಗೆ ಆರೋಗ್ಯ ಸಮಸ್ಯೆ, ವಯಸ್ಸಾದವರು ಮತ್ತು ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ ಅಂಥವ್ರಿಗೆ ಅಂಥವರೆಲ್ಲ ಏನು ಮಾಡ್ಬೋದು ಅಂದರೆ ನೀವು ಅನ್ನ ಬಿಟ್ಟು ಇನ್ನೆಲ್ಲ ಅವಲಕ್ಕಿ ಎಲ್ಲ ಸೇವಿಸ್ಬೋದು. ಮತ್ತು ಪಾನ್ ಆಗಲಿ, ಬೀಡ ಆಗಲಿ, ಅಡಿಕೆ ಜಗ್ಗಿಯೋದಾಗಲಿ ಮಾಡಬಾರ್ದು. ಮತ್ತು ಇನ್ನೂ ನೋಡೋಕ್ಕೆ ಹೋದರೆ ನಾವು ಕಾಳುಗಳನ್ನ ಸೇವಿಸಬಾರ್ದು. ಅಂದರೆ ಯಾವುದೇ ರೀತಿಯಾದ ಕಾಳುಗಳನ್ನ ಸೇವಿಸಬಾರ್ದು ಅಂದು ವೈಕುಂಠ ಏಕಾದಶಿ ದಿನ. ಕೆಲವರು ಉಪವಾಸ ಇದ್ದು ಅಡಿಕೆಲೆ ಹಾಕೋ ರೂಢಿ ಇರುತ್ತೆ, ಅಂಥವ್ರು ಸಹ ಅಡಿಕೆಲೆ ಹಾಕ್ಕೊಳ್ಬಾರ್ದು. ಪುರಾಣಗಳಲ್ಲಿ ಈ ಥರ ಉಪವಾಸ ಅಂದರೆ ಈ ಥರ ಆಚರಣೆ ಅಂತ ಹೇಳಿದೆ. ಸೊ ಹಂಗೆ ನೋಡೋಕ್ಕೆ ಹೋದರೆ ನಾವು ನಮಗಾಗಲ್ಲ, ತೀರಾ ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಅವಲಕ್ಕಿ ಹಾಲು ಸಕ್ಕರೆ ಅಥವಾ ಅವಲಕ್ಕಿ ಹಾಲು ಬೆಲ್ಲ ಅಥವಾ ಬಾಳೆಹಣ್ಣನ್ನ ಯಥೇಚ್ಛವಾಗಿ ಹಣ್ಣುಗಳನ್ನ ಸೇವಿಸ್ಬೋದು. ಹಂಗೆ ನೋಡೋಕ್ಕೋದ್ರೆ ನಮಗೆ ಮೂರು ದಿನ ಉಪವಾಸ ಬರುತ್ತೆ. ಅಂದರೆ ನೀವು ಹತ್ತನೇ ತಾರೀಕು ವೈಕುಂಠ ಏಕಾದಶಿ ದಿನವೇ ನಿಮಗೆ ಪೂರ್ಣ ಉಪವಾಸ ಬರೋದು, ಅದೇ ಲೆಕ್ಕಕ್ಕೆ ಬರೋದು. ಮತ್ತು ದ್ವಾದಶಿ ದಿನ ಹನ್ನೊಂದನೇ ತಾರೀಕು ನೀವೇನು ಮಾಡಬೇಕು ಅಂದರೆ ಬೆಳಗ್ಗೆ ದೀಪ ಹಚ್ಚಿ ನೀವು ಆರಾಮಾಗಿ ಊಟ ಮಾಡ್ಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಸೊ ನೀವು ಮಾಡಿದ ಈ ಮೂರು ದಿನದ ಆಚರಣೆ ಆ ದೇವರಿಗೆ ಮುಟ್ಟಿರುತ್ತೆ, ನಿಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ತಾರೆ. ಹನ್ನೊಂದನೇ ತಾರೀಕು ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಪಾರಣೆ ಅಂತ ಮಾಡ್ತೀವಿ. ಪಾರಣೆ ಅಂದರೆ ಕೆಲವರು ಏನು ಕೇಳ್ತಾರೆ ಅಂದರೆ ನಾವು ತಿಂಡಿ ತಗೊಳ್ಬೋದಾ ಅಂತ. ಇಲ್ಲ, ತಿಂಡಿ ಅಂತ ಬರಲ್ಲ. ಪಾರಣೆ ಅಂದರೆ ಅನ್ನನೇ ತಿನ್ನಬೇಕು. ಯಾಕೆ ಅಂದರೆ ನಾವು ಮೂರು ದಿನದ ಏಕಾದಶಿ ಪೂಜೆ ವ್ರತವನ್ನು ಮುಗಿಸ್ತಾ ಇದ್ದೀವಿ ಅಂತ ಅರ್ಥ. ಹತ್ತನೇ ತಾರೀಕು ತುಳಸಿ ದಳದಿಂದ ಅಥವಾ ದಾಸವಾಳ ಹೂವು, ತುಳಸಿ ಮಾಲೆಗಳನ್ನು ವೆಂಕಟೇಶ್ವರ ಸ್ವಾಮಿಗೆ ಹಾಕ್ಬಿಟ್ಟು ವಿಷ್ಣು ಸನ್ನಿಧಿ ಮನೆಯಲ್ಲೂ ಅಷ್ಟೇ ಪೂಜೆ ಮಾಡ್ತಾ ವಿಷ್ಣು ಸನ್ನಿಧಿಗೆ ಅಥವಾ ವೆಂಕಟೇಶ್ವರನ ಫೋಟೋಗೆಲ್ಲ ಹಾಕ್ಬಿಟ್ಟು ನೀವು ಆವತ್ತೇ ನಾ ಹೇಳ್ತಾ ದಿನ ಅದೇ ಅದೇ ಸಮಯದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ, ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ, ವೈಕುಂಠ ದ್ವಾರ ಅಂತಿರುತ್ತೆ ಅಲ್ಲೋಗಿ ಆ ಸ್ವಾಮಿಯ ದರ್ಶನ ಪಡೆದು ಯಾವುದೇ ಕಾರಣಕ್ಕೂ ಅನ್ನ ಆಗಲಿ ಮತ್ತು ನಾ ಹೇಳ್ದಂಗೆ ಪಾನ್ ಆಗಲಿ ಯಾವುದು ಸೇವಿಸಬೇಡಿ ಅವತ್ತು ಒಂದು ದಿನ. ಅಂದರೆ ಗುರುವಾರ ಸ ರಾತ್ರಿ ಅನ್ನ ಸೇವಿಸೋಂಗಿಲ್ಲ, ಮತ್ತು ಮಾರನೇ ದಿನ ಅನ್ನ ಸೇವಿಸೋಂಗಿಲ್ಲ. ಮತ್ತು ಸೋ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ನೀವು ಬೆಳಗ್ಗೆ ಪಾರಾಯಣ ಮಾಡಿ ಆವತ್ತು ನೀವು ಅನ್ನ ತಿನ್ನಲೇಬೇಕು. ಯಾಕಂದರೆ ನಮ್ಮ ಏನಂತೀವಿ, ನಮ್ಮ ಉಪವಾಸನ ಮುಗಿಸ್ತಾ ಇದ್ದೀವಿ ಅಂತ ಆ ಭಗವಂತನಿಗೂ ಸ್ವಲ್ಪ ಪೊಂಗಲ್ ಏನಾದ್ರು ನೀವು ಮಾಡಿಡ್ಬೋದು. ದೇವಸ್ಥಾನಕ್ಕೆ ಹೋಗೋ ಸಮಯದಲ್ಲಿ ನೀವು ತುಳಸಿ ಹಾರಗಳನ್ನು, ಮಾಲೆಗಳನ್ನ ತಗೊಂಡು ಹೋಗಿ ದೇವ್ರಿಗೆ ಕೊಡ್ಬೋದು. ಹನ್ನೊಂದನೇ ತಾರೀಕು ನಿಮ್ಮದು ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಬೆಳಗ್ಗೆ ಪ್ರಸಾದ ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ನೀವು ಸ್ವಲ್ಪ ಸೇವಿಸಿ ಆಮೇಲೆ ಯಾವುದಾದ್ರೂ ದಾನ ಮಾಡ್ಬೋದು. ಏನು ದಾನ ಮಾಡ್ಬೋದು ಅವತ್ತು ಅಂತ? ಅಕ್ಕಿ ಮತ್ತು ಹೆಸರುಬೇಳೆನ ಬಡವ್ರಿಗೆ ದಾನ ಮಾಡೋದ್ರಿಂದ ನಿಮಗೆ ಹೆಚ್ಚಾಗಿ ನೀವು ಮಾಡಿದ ಪೂಜಾ ಫಲ ಎಲ್ಲ ನಿಮಗೆ ಸಿಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ, ಸ್ವರ್ಗದ ಬಾಗಿಲು ನಿಮಗೆ ತೆಗೆಯುತ್ತೆ ಅಂತಲೂ ಹೇಳ್ತಾರೆ.